hassan ದಲ್ಲಿ ರಂಗೇರ್ತಾ ಇದೆ ಲೋಕಸಭಾ ಚುನಾವಣಾ ಅಖಾಡ. ಇಂದು ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಾಮಪತ್ರ ಸಲ್ಲಿಸಲಿದ್ದಾರೆ ಪ್ರಜ್ವಲ್ ರೇವಣ್ಣ. ನಾಮಪತ್ರ ಸಲ್ಲಿಕೆಗೂ ಮುನ್ನ ಮಾವಿನಕೆರೆ ರಂಗನಾಥನಿಗೆ ವಿಶೇಷವಾದಂತ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಹನ್ನೊಂದು ಮೂವತ್ತಕ್ಕೆ ನಾಮಪತ್ರ ಸಲ್ಲಿಸಲಿದ್ದಾರೆ ಪ್ರಜ್ವಲ್ ರೇವಣ್ಣ. ಅದಕ್ಕಿಂತ ಮುಂಚಿತವಾಗಿ ಮಾವಿನಕೆರೆ ರಂಗನಾಥನಿಗೆ ವಿಶೇಷವಾದಂತ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕೂಡ ಇರ್ತಾರೆ. ಜಿಲ್ಲಾ ಚುನಾವಣಾಧಿಕಾರಿ ಸತ್ಯಭಾಮ ಅವರಿಗೆ ನಾಮಪತ್ರ ಸಲ್ಲಿಕೆ ಮಾಡಲಾಗತ್ತೆ. ಇವತ್ತು ನಾಮಪತ್ರ ಸಲ್ಲಿಸಿ ಇನ್ನೊಂದು ದಿನ ಅಧಿಕೃತ ನಾಮಪತ್ರ ಸಲ್ಲಿಕೆಯನ್ನ ಮಾಡಲಾಗತ್ತೆ.
ಮೂವರು ಕೂಡ ಈಗಾಗಲೇ ಪೂಜೆಯಲ್ಲಿ ಪಾಲ್ಗೊಂಡು
ಎಸ್, hassan ದಲ್ಲಿ ಲೋಕಸಭಾ ಚುನಾವಣಾ ಅಖಾಡ ರಂಗೇರ್ತಾ ಇದೆ. ಇವತ್ತು ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ನಾಮಪತ್ರ ಸಲ್ಲಿಕೆಯನ್ನ ಮಾಡಲಿದ್ದಾರೆ. ಅದಕ್ಕೆ ಅಂತ ವಿಶೇಷವಾಗಿ ದೇವರ ಮೊರೆ ಹೋಗಿದ್ದಾರೆ. ಪ್ರತಿ ಬಾರಿಯೂ ಕೂಡ ದೇವೇಗೌಡರ ಕುಟುಂಬದಿಂದ, ಅದರಲ್ಲೂ ರೇವಣ್ಣ ಅವರ ಕುಟುಂಬದಿಂದ ಯಾರಾದ್ರೂ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಅಂತ ಅವರು ಟೈಮು ನೋಡಿರ್ತಾರೆ, ದಿನಾನೂ ನೋಡಿರ್ತಾರೆ.
ಊರಿನ ಗ್ರಾಮ ದೇವತೆ ಏನಿದೆ, ಗ್ರಾಮ ದೇವತೆ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು.
ಬಹಳ ದೈವ ಭಕ್ತರು ಮತ್ತು ಈ ವಿಚಾರದಲ್ಲಿ ಒಂದಷ್ಟು ನಂಬಿಕೆಯನ್ನ ಕೂಡ ಇಟ್ಕೊಂಡವ್ರು. ಹಾಗಾಗಿ ಟೈಮಿಂಗ್ಸ್ ಅನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇವತ್ತು ಒಳ್ಳೆ ದಿನ ಅನ್ನುವಂಥ ಕಾರಣಕ್ಕೆ ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಬಟ್ ಇನ್ನೊಂದ್ ದಿನ ಅಧಿಕೃತವಾಗಿ ನಾಮಪತ್ರ ಸಲ್ಲಿಕೆ ಮಾಡಬೇಕು ಅನ್ನುವಂಥ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ರೇವಣ್ಣ ಅವರು ಯಾವಾಗ್ಲೂ ಸ್ವಲ್ಪ ಈ ಟೈಮಿಂಗ್ಸ್ ನೋಡೋದಾಗಿರ್ಬೋದು ಅಥವಾ ಈ ವಾರಗಳನ್ನ ನೋಡೋದಾಗಿರ್ಬೋದು, ಗಳಿಗೆಗಳನ್ನ ನೋಡೋದಾಗಿರ್ಬೋದು, ಇದನ್ನ ಮಾಡ್ತಾರೆ. ಸೊ ಈ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ಮುಂಚಿತವಾಗಿ ದೇವಸ್ಥಾನಕ್ಕೆ ಹೋಗಿ ಒಂದು ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಸಿ ಆ ನಂತರ ಈಗ ಒಂದು ಹನ್ನೊಂದು ಮೂವತ್ತಕ್ಕೆ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ. ಇನ್ನೊಂದು ದಿನ ಅಧಿಕೃತವಾಗಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಹೆಚ್ಚಿನ ಕಾರ್ಯಕರ್ತರು ಸೇರುವಂತ ಸಾಧ್ಯತೆ ಇದೆ, ನಿರೀಕ್ಷೆಯೂ ಕೂಡ ಇದೆ.
ಊರಿನ ಗ್ರಾಮ ದೇವತೆ ಏನಿದೆ, ಗ್ರಾಮ ದೇವತೆ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗಾಗಲೇ ಪ್ರಚಾರ ಕೂಡ
ಅವರ ಸಮ್ಮುಖದಲ್ಲಿ ಇನ್ನೊಂದು ದಿನ ಅಧಿಕೃತ ನಾಮಪತ್ರ ಸಲ್ಲಿಕೆಗೂ ಕೂಡ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ.
ವಾಹನದಲ್ಲಿ ಇವತ್ತು ಪ್ರಚಾರಕ್ಕೆ ರೇವಣ್ಣ ಅವರ ಕುಟುಂಬ ಪ್ರಚಾರಕ್ಕೆ ಮುಂದಾಗಿರ್ತಕ್ಕಂಥದ್ದು.